ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಬೈಚಾಪುರ ಕರಗದಹಳ್ಳಿಯ ಶ್ರೀ ಜಡೇಮುನೇಶ್ವರಿ ಮತ್ತು ಶ್ರೀ ಚೌಡೇಶ್ವರಿ ದೇವಾಲಯದ ಹದಿನಾರನೇ ವರ್ಷದ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ಹಲವಾರು ಕಲಾ ತಂಡಗಳ ನೃತ್ಯದೊಂದಿಗೆ ಉತ್ಸವ ಮೂರ್ತಿಗಳ ಮೆರವಣಿಗೆಯೊಂದಿಗೆ ನಡೆಯಿತು. ದೇವಾಲಯದ ಪ್ರಧಾನ ಅರ್ಚಕರಾದ ಪುರುಷೋತ್ತಮರವರು ಕೊಂಡವನ್ನು ಹಾಯ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಶ್ರೀ ಜಡೇಮುನೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಸಂಭ್ರಮಿಸಿ ದೇವರ ದರ್ಶನ ಪಡೆದರು.
ಇವತ್ತು ಬೈಚಾಪುರದಲ್ಲಿರ್ತಕ್ಕಂಥ ಜಡೇಮುನೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೀರಾ. ಎಷ್ಟನೇ ವರ್ಷ ಜಾತ್ರಾ ಮಹೋತ್ಸವ? ಈ ಕ್ಷೇತ್ರದ ಮಹಿಮೆ ಏನು?
ಶ್ರೀ ಜಡೇಮುನೇಶ್ವರಿ ಮತ್ತು ಚೌಡೇಶ್ವರಿ ದೇವಸ್ಥಾನ ಕರಗದಳ್ಳಿ ಮತ್ತು ಬೈಚಾಪುರ ಮಧ್ಯಭಾಗದಲ್ಲಿ ನೆಲೆಸಿರ್ತಕ್ಕಂಥ ಶಕ್ತಿ ದೇವತೆಗಳು. ಹದಿನಾರನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಸತತ ಇದು ಮೂರು ದಿನಗಳ ಕಾಲಾವಕಾಶ ಜಾತ್ರೆ ನಡೆಯುತ್ತೆ ನಡೀತಕ್ಕಂಥ ಕಾರ್ಯಕ್ರಮ. ಈ ದೇವಸ್ಥಾನದ ವಿಶೇಷ ಏನಂದರೆ, ನಂಬಿ ಬಂದ ಭಕ್ತರಿಗೆ ಅವ್ರ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರು ಇರ್ಬೋದು, ಆ ನಂಬಿ ಬಂದವರಿಗೆ ಕ್ಷಣಾಂತರ ಭಾಗದಲ್ಲಿ ಪರಿಹಾರ ಕೊಟ್ಟು ಒಂದು ಒಳ್ಳೆತು ಮಾಡುವಂಥ ಒಂದು ಶಕ್ತಿ ದೇವತೆಯಾಗಿ ಇರ್ತಕ್ಕಂಥ ಶ್ರೀ ಜಡೇಮುನೇಶ್ವರಿ ಮತ್ತು ಚೌಡೇಶ್ವರಿ ದೇವತೆ ಬರ್ತಕ್ಕಂಥ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ಕಾಪಾಡಿಕೊಂಡು ಹೋಗಲಾಡಿಸಿ ಸುಖ ನೆಮ್ಮದಿ ಕೊಟ್ಟು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ.
ಇಲ್ಲಿಗೆ ಯಾವ್ಯಾವ ಭಾಗದಿಂದ ಭಕ್ತರಿದ್ದಾರೆ ಇಲ್ಲಿಗೆ?
ಎಲ್ಲ ಕಡೆ ಭಾಗದಿಂದನೂ ಬರ್ತಾರೆ. ಮಂಡ್ಯ, ಮದ್ದೂರು, ಮೈಸೂರು ಎಲ್ಲ ಕಡೆಯಿಂದ, ಎಲ್ಲ ತಾಲೂಕಿಂದನೂ ಬರ್ತಾರೆ. ಒಂದೇ ಕಡೆ ಅಂತ ಏನಿಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ.
ನಮಸ್ತೆ.
ನಮಸ್ತೆ ಸರ್.
ಇವತ್ತು ಮಾಗಡಿಯಲ್ಲಿರ್ತಕ್ಕಂಥ ಬೈಚಾಪುರದ ಜಡೆ ಮುನೇಶ್ವರಿ ದೇವಸ್ಥಾನಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಾ.
ಹೌದು
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಆಮೇಲೆ ಇಲ್ಲಿಗೆ ಬಂದ ಮೇಲೆ ತಮ್ಗೆ ಏನೆಲ್ಲ ಅನುಕೂಲ ಆಗಿದೆ?
ಸರ್, ಹೀಗೆ ಒಂದು ಜಾತ್ರಾ ಮುಖಾಂತರವಾಗಿ ನಮ್ಮ ಸರ್ ಫ್ರೆಂಡ್ ಒಬ್ಬರು ಕರೆದ್ರು, ಈ ಥರ ಹಿಂಗೆ ನಮ್ಮ ಸ್ಥಾನ ಇದೆ, ಜಾತ್ರೆ ನಡೀತಾ ಇದೆ ಬಾ ಅಂತ. ಸೊ ನಾನು ಬಂದ ಮೇಲೆ ಆ ತಾಯಿ ಮಹಿಮೆ ತಿಳ್ಕೊಂಡು ಈಗ ನಾನು ಪ್ರತಿ ವರ್ಷವೂ ತಪ್ಪದೇ ಈ ಜಾತ್ರೆಗೆ ಬಂದು ನಮ್ಮ ಕೈಲಾದಂಥ ಒಂದು ಸೇವೆ ಮಾಡಿಕೊಂಡು ಅಮ್ಮನಲ್ಲಿ ಒಂದು ನಮ್ಮಂಥ ಒಂದು ಸೇವೆ, ನಮ್ಮಲ್ಲಿ ಒಂದು ಒಂದು ಪ್ರೀತಿಯಾದ ಒಂದು ಸೇವೆ ಕೊಟ್ಟು ಈ ಜಾತ್ರೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಏನೆಲ್ಲ ಅನುಕೂಲ ಆಗಿದೆ ನೀವು ಇಲ್ಲಿ ಬಂದ ಮೇಲೆ?
ಸರ್, ನನಗೆ ಉದ್ಯೋಗದಲ್ಲಿ ಪ್ರಾಬ್ಲಮ್ ಇತ್ತು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಸ್ಥಾನಕ್ಕೆ ಬಂದಿದ್ದು. ಇವಾಗ ಉದ್ಯೋಗ ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತಿದೆ, ಒಬ್ಬ ಮ್ಯಾನೇಜರಾಗಿ ನಿಂತಿದ್ದೀನಿ. ಇದಕ್ಕೆಲ್ಲ ಕಾರಣನೇ ನಮ್ಮ ತಾಯಿ. ಆ ತಾಯಿಯಿಂದನೇ ನಾನು, ನಮ್ಮ ಕುಟುಂಬ ಹಾಗೂ ನಮ್ಮ ಸುಕುಟುಂಬ ಪರಿವಾರ ಪರಿವಾರವಾಗಿ ಏನೇನಿದ್ದಾರೋ ಎಲ್ಲ ಒಂದು ಸುಖ ಶಾಂತಿ ನೆಮ್ಮದಿಯಿಂದ ಆರೋಗ್ಯವಂತರಾಗಿದ್ದಾರೆ. ಅದಕ್ಕೆ ಕಾರಣನೇ ನಮ್ಮ ತಾಯಿ.
ನಾಗರತ್ನ ನಮಸ್ತೆ.
ನಮಸ್ತೆ.
ನೀವು ಕೂಡ ಮಾಗಡಿಯಲ್ಲಿರ್ತಕ್ಕಂಥ ಬೈಚಾಪುರದ ಜಡೆ ಮುನೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಾ.
ಹೌದು,
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇಲ್ಲಿ ಬಂದಮೇಲೆ ತಮಗೆ ಏನೆಲ್ಲ ಅನುಕೂಲ ಆಗಿದೆ?
ನಾನಿಲ್ಲಿ ಬಂದು ಹತ್ತು ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀನಿ ಪ್ರತಿ ವರ್ಷವೂ ಜಾತ್ರೆಗೆ. ಅದ್ರ ಜೊತೆಗೆ ಇಲ್ಲಿ ಬಂದ ಮೇಲೆ ನನಗೆ ಒಂದು ಉದ್ಯೋಗ ಅವಕಾಶನೂ ಸಿಕ್ಕಿದೆ. ಅದ್ರ ಜೊತೆಗೆ ನನ್ನ ಏನು ಕುಟುಂಬಸ್ಥರಿಗೂ ಒಳ್ಳೆಯದಾಗಿದೆ. ಆದ್ದರಿಂದ ಪ್ರತಿ ವರ್ಷವೂ ತಪ್ಪದೇ ಇಲ್ಲಿ ಜಾತ್ರೆಗೆ ಬರ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹತ್ತು ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿಗೆ.
ಎಲ್ಲಿಂದ ಬರ್ತೀರಾ?
ನಾವಿರೋದು ಬಂದು ಲಕ್ಷ್ಮೀದೇವಿ ನಗರ, ಅಲ್ಲಿಂದ ಬರ್ತಾ ಇದ್ದೀವಿ.
ಲಕ್ಷ್ಮೀದೇವಿ ನಗರ.
ನಮಸ್ತೆ, ನೀವು ಕೂಡ ಮಾಗಡಿಯಲ್ಲಿರ್ತಕ್ಕಂಥ ಬೈಚಾಪುರದ ಜಡೇಮುನೇಶ್ವರಿ ದೇವಾಲಯದ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಾ. ಈಗ ನೀವು ಇಲ್ಲಿಂದ ಬಂದ ಮೇಲೆ ನೀವು ಈ ಜಾತ್ರೆಗೆ ಬರ್ತಿದ್ದೀರಲ್ವಾ, ಈ ದೇವಸ್ಥಾನಕ್ಕೆ ಬಂದ ಮೇಲೆ, ಕ್ಷೇತ್ರಕ್ಕೆ ಬಂದ ಮೇಲೆ ನಿಮ್ಗೆ ಏನೆಲ್ಲ ಅನುಕೂಲ ಆಗಿದೆ? ಎಷ್ಟು ವರ್ಷದಿಂದ ತಾವು ಬರ್ತಾ ಇದ್ದೀರಾ? ಎಲ್ಲಿಂದ ಬರ್ತಾ ಇದ್ದೀರಾ?
ನನ್ನ ಹೆಸರು ಮಂಗಳಗೌರಿ. ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಸುಮಾರು ಆಗಲೇ ಹದಿನೈದು ಹದಿನೆಂಟು ವರ್ಷದಿಂದ ಬರ್ತಾ ಇದ್ದೀನಿ. ನಮಗೆ ನಮ್ಮ ಕುಟುಂಬದವ್ರಿಗೆಲ್ರಿಗೂ ಒಳ್ಳೆಯದಾಗಿದೆ. ಮತ್ತು ಇನ್ನೂ ಕೆಲವ್ರನ್ನ ಕೆಲವ್ರಿಗೆ ಈ ಅಮ್ಮನವರ ವಿಚಾರದ ಬಗ್ಗೆ ಹೇಳಿದ್ಮೇಲೆ ಇನ್ನೂ ತುಂಬ ಜನ ನನ್ನ ಜೊತೇಲಿ ಬಂದರು, ಅವ್ರಿಗೂ ಎಲ್ಲ ಒಳ್ಳೆಯದಾಗಿದೆ. ಮತ್ತು ಬೈಚಾಪುರ, ಕರಗದಹಳ್ಳಿ, ಬೈಚಾಪುರದಲ್ಲಿರೋ ಅಮ್ಮ ಅಮ್ಮನವರು ಜಡೆಮುನೇಶ್ವರಿ ಮತ್ತು ಚೌಡೇಶ್ವರಿಯವರು ನಮಗೆಲ್ರಿಗೂ ಒಳ್ಳೇದು ಮಾಡಿದ್ದಾರೆ.
ನನ್ನ ಹೆಸರು ಭಾಗ್ಯಶ್ರೀ ಅಂತ. ನಾನು ಲಕ್ಷ್ಮೀದೇವಿ ನಗರ ಲಗ್ಗೆರೆಯಲ್ಲಿ ಇರೋದು. ನಾವು ಇಲ್ಲಿ ಎಂಟು ವರ್ಷದಿಂದ ನಾನು ಬರ್ತಾ ಇದ್ದೀನಿ. ಎಂಟು ವರ್ಷದಿಂದ ಬರ್ತಾ ಇದ್ದೀನಿ. ಎಂಟು ವರ್ಷದಲ್ಲಿ ನನಗೆ ಬಂದಿರೋದ್ರಲ್ಲಿ ಇಲ್ಲಿಗೆ ಬಂದ ಮೇಲೆ ನಂಗೆ ತುಂಬ ಒಳ್ಳೇದಾಗಿದೆ. ನನ್ನ ಮಗಂಗೆ ತುಂಬ ಪ್ರಾಬ್ಲಮ್ ಆದಾಗ ನಾ ಈ ಅಮ್ಮನ ದೇವಸ್ಥಾನಕ್ಕೆ ಅಂತಾಗೆ ಸನ್ನಿಧಿಗೆ ಬಂದ ಮೇಲೇ ನನ್ನ ಮಗ ಚೆನ್ನಾಗಾಗಿದ್ದು. ಇಲ್ಲಿಗೆ ಬಂದವ್ರಿಗೆ ಯಾವತ್ತೂ ಆಗಲಿ ಅಮ್ಮ ಇಲ್ಲ ಅಂತ ಹೇಳಿಲ್ಲ, ಮುಂದಕ್ಕೂ ಹೇಳೋದಿಲ್ಲ. ಇನ್ನು ಎಲ್ಲರೂ ಬರಬೇಕು, ಇನ್ನೂ ಚೆನ್ನಾಗಿ ಅನ್ ಈ ಜಾಗನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದು ನಮಗೂ ಆಸೆ ಇದೆ. ಅಮ್ಮಂಗೆ ಮಾತ್ರ ಯಾರು ಮೊರೆ ಬಿದ್ದವರು ಯಾವತ್ತೂ ಕೆಟ್ಟದಾಗಿಲ್ಲ, ಒಳ್ಳೇದೇ ಆಗೋದು. ಎಲ್ಲರೂ ಬನ್ನಿ, ಅಮ್ಮನಿಗೆ ದೇವಸ್ಥಾನಕ್ಕೆ ಬಂದು ಸನ್ನಿಧಿಗೆ ಬಂದು ನಿಮ್ದು ಏನೇನು ಪ್ರಾಬ್ಲಮ್ಸ್ ಇದೆಯೋ ಅದನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೇದಾಗುತ್ತೆ. ಒಳ್ಳೇದು ಮಾಡೇ ಮಾಡ್ತಾರೆ ಶ್ರೀ ಜಡೆಮುನೇಶ್ವರಿ ಮತ್ತು ಚೌಡೇಶ್ವರಿ ದೇವ್ರು ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. Thank you.
ಈ ಬೆನ್ನಾಣಿ ಕಾಳವನ ಬೆನ್ನಿನ ಮೇಲಾಡವು ಬೆಳ್ಳಿಯ ಗೆಜ್ಜೆ ಕಣೆ. ಕಲ ಮೇಲೆ ಕಾಲ ತೊಳೆಯೋಳೆ ಕಾಳವ್ವ ನಿನ ಬೆಲೆ ಸಾವಿರಕ್ಕೆ ಬೆಲೆಯೇಳೆ ಚಿನ್ನದ ಗೆಜ್ಜೆ ಕಣೆ. ಈ ಬೆನ್ನಾಣಿ ಕಾಳವನ ಬೆನ್ನಿನ ಮೇಲಾಡವು ಬೆಳ್ಳಿಯ ಗೆಜ್ಜೆ ಕಣೆ. ತುಂಬಿದ ಕೆರೆಯಾಗೆ ತೂಬೆತ್ತನವನ್ಯಾರೆ ಗಂಗಮ್ಮನ ಮಗ ಗೌರಮ್ಮ ಚಿನ್ನದ ಗೆಜ್ಜೆ ಕಣೆ. ಈ ಬೆನ್ನಾಣಿ ಕಾಳವನ ಬೆನ್ನಿನ ಮೇಲಾಡವು ಬೆಳ್ಳಿಯ ಗೆಜ್ಜೆ ಕಣೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.